ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಏನರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿದೆ. ಹೌದು, ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಎಮ್ ಎಸ್ ಎಕ್ಸೆಲ್ನ ಬಗ್ಗೆ ಒಂದಷ್ಟು ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಆಲ್ರೆಡಿ ನಾನು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಎಮ್ ಎಸ್ ಪವರ್ ಪಾಯಿಂಟ್ ಆಗಿರ್ಬೋದು, ಹಾಗೆ ಎಮ್ ಎಸ್ ವರ್ಡ್ ಇದ್ರ ಬಗ್ಗೆನೂ ಕೂಡ ನಾನು ವಿಡಿಯೋನ ಮಾಡಿದ್ದೀನಿ. ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ, ಮುಂದೆ ಬರ್ತಕ್ಕಂತಹ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ಇವತ್ತು ಎಮ್ ಎಸ್ ಎಕ್ಸೆಲ್ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು? ಹೌದು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಥವಾ ಯಾರೇನೋ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಬನ್ನಿ ಬೇಗ ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. ಸ್ಪ್ರೆಡ್ಶೀಟ್ಗಳಲ್ಲಿ ಇರುವ ಮಾಹಿತಿಯು ಯಾವ ರೀತಿ ಸಂಘಟಿಸಲ್ಪಟ್ಟಿದೆ ಅಂತ ಪ್ರಶ್ನೆ ಇದೆ. ಸೊ ಇದನ್ನು ಎರಡು ಸಾವಿರದ ಎಂಟರಲ್ಲಿ ನಡೆದಂತಹ S B I associate bank clerk ಈ ಒಂದು ಹುದ್ದೆಯಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಸ್ಪ್ರೆಡ್ಶೀಟ್ಗಳಲ್ಲಿ ಇರುವಂತಹ ಮಾಹಿತಿ ಯಾವ ರೀತಿ ಸಂಘಟಿಸಲ್ಪಟ್ಟಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಇಲ್ಲಿ ಯಾವುದೇ ರೀತಿ ಆಯ್ಕೆಗಳನ್ನ ಓದೋದಕ್ಕೆ ಹೋಗೋದಿಲ್ಲ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊತಾ ಇರ್ತೀರಲ್ಲ, ಸೊ ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ತೀನಿ. ಸೊ ಏನು ಇದಕ್ಕೆ ಆನ್ಸರು ಅಂತ ಹೇಳಿದ್ರೆ ಏನಿರ್ಬೋದು, ಆಪ್ಷನ್ ಡಿ ಏನಿದೆ, ರೋ ಮತ್ತು ಕಾಲಮ್ಗಳಲ್ಲಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸ್ಪ್ರೆಡ್ಶೀಟ್ಗಳಲ್ಲಿ ಇರ್ತಕ್ಕಂತಹ ಮಾಹಿತಿ ಯಾವ ರೀತಿ ಸಂಘಟಿಸಲ್ಪಟ್ಟಿರುತ್ತೆ ಅಂತ ಹೇಳಿದ್ರೆ ರೋ ಮತ್ತು ಕಾಲಮ್ಗಳಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ಎಕ್ಸೆಲ್ನಲ್ಲಿ ದಿನಾಂಕ ಮತ್ತು ಕಾಲವನ್ನು ನೋಡಲು ಡ್ಯಾಶ್ ಫಂಕ್ಷನನ್ನು ಬಳಸ್ತೀವಿ ಅಂತ. ಸೊ ಎಮ್ ಎಸ್ ಎಕ್ಸೆಲ್ನಲ್ಲಿ ನಾವು ಡೇಟ್ ಹಾಗೆಯೇ ಟೈಮನ್ನು ನೋಡೋದಕ್ಕೆ ಯಾವ ಒಂದು ಫಂಕ್ಷನ್ನ ಬಳಸ್ತೀವಿ? ಏನು ನೋಡಿ ಇಲ್ಲಿ ನಾಲ್ಕು ಆಪ್ಷನ್ ಇದೆ, ಯಾವುದಿರ್ಬೋದು ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ ಡಿ ಏನಿದೆ, ನಾವು ಅಂತಕ್ಕಂಥದ್ದು, ನಾವು open bracket and close bracket ಅಂತಕ್ಕಂಥದ್ದು. ಈ ಒಂದು ಆಪ್ಷನನ್ನು ಫಂಕ್ಷನನ್ನು ನಾವು ಎಕ್ಸೆಲ್ನಲ್ಲಿ ದಿನಾಂಕ ಮತ್ತು ಕಾಲವನ್ನು ನೋಡೋದಕ್ಕೆ ಬಳಸ್ತೀವಿ. ನಾವು open bracket close bracket. So next ಮೂರನೇ ಪ್ರಶ್ನೆ, if open bracket close bracket ಫಲಕವು ಕೆಳಗಿನ ಫಲನದ ಉದಾಹರಣೆಯಾಗಿದೆ ಅಂತ ಇದೆ. ಸೊ ಇನ್ನೊಂದ್ಸಲ ಓದ್ತೀನಿ ನೋಡಿ. If open bracket close bracket ಫಲನವು ಕೆಳಗಿನ ಫಲನದ ಉದಾಹರಣೆಯಾಗಿದೆ ಅಂತ ಇದೆ. ಸೊ ಇದಕ್ಕೆ ಏನು ಆನ್ಸರ್ ಹಾಗಾದರೆ? ನಾಲ್ಕು ಆಯ್ಕೆಗಳನ್ನು ನೋಡ್ತಾ ಇದ್ದೀರಿ, ಯಾವುದಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಡಿ ಏನಿದೆ, ತಾರ್ಕಿಕ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನಾಲ್ಕನೇ ಪ್ರಶ್ನೆ, concatenate open bracket close bracket ಫಲಕವು ಕೆಳಗಿನ ಫಲನದ ಉದಾಹರಣೆಯಾಗಿದೆ ಅಂತ ಇದೆ. ಸೊ ಯಾ ಇದಕ್ಕೆ ಏನು ಆನ್ಸರ್ ಅಂತ ಹೇಳಿದ್ರೆ ನಾಲ್ಕನೇ ಪ್ರಶ್ನೆಗೆ concatenate open bracket close bracket ಈ ಒಂದು ಫಲಕ ಯಾವುದರ ಒಂದು ಉದಾಹರಣೆಯಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ, ಪಠ್ಯ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಐದನೇ ಪ್ರಶ್ನೆ ನೋಡಿ ಇಲ್ಲಿ, Maximum open bracket close bracket ಮತ್ತು minimum open bracket close bracket ಫಲನವು ಕೆಳಗಿನ ಫಲನದ ಉದಾಹರಣೆಯಾಗಿದೆ. ಮ್ಯಾಕ್ಸಿಮಮ್ ಓಪನ್ ಬ್ರಾಕೆಟ್ ಮತ್ತು ಕ್ಲೋಸ್ ಬ್ರಾಕೆಟ್ ಹಾಗೆ ಮಿನಿಮಮ್ ಓಪನ್ ಬ್ರಾಕೆಟ್ ಮತ್ತು ಕ್ಲೋಸ್ ಬ್ರಾಕೆಟ್ ಈ ಒಂದು ಫಲಕ ಏನಿದೆ ಯಾವುದರ ಒಂದು ಉದಾಹರಣೆಯಾಗಿದೆ ಅಂತ. ಸೊ ಏನಿದಕ್ಕೆ ಆನ್ಸರ್ ಹಾಗಾದರೆ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಆಪ್ಷನ್ನಲ್ಲಿ, ಎಸ್ ಆಪ್ಷನ್ ಬಿ ಏನಿದೆ ಸಾಂಖ್ಯಿಕ ಅನ್ನೋದು ಅಥವಾ ಸಂಖ್ಯಾಶಾಸ್ತ್ರೀಯ ಒಂದು ಫಲನದ ಉದಾಹರಣೆಯಾಗಿರುತ್ತೆ. ಮ್ಯಾಕ್ಸ್ ಅಥವಾ max open bracket close bracket ಹಾಗೆ minimum open bracket close bracket ಅನ್ನೋದು. ಸೊ ಆನ್ಸರ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಸ್ಪ್ರೆಡ್ಶೀಟ್ನ ಏಳು ಮತ್ತು ಎಂಟನೇ ಸಾಲಿನ ನಡುವೆ ಮತ್ತೊಂದು ಸಾಲನ್ನು ಸೇರಿಸಿದಾಗ ಏನಾಗತ್ತೆ ಅಂತ. ಸೊ ಏನಾಗುತ್ತೆ, ಸ್ಪ್ರೆಡ್ಶೀಟ್ನಲ್ಲಿ ನಾವು ಏಳು ಮತ್ತು ಎಂಟನೇ ಸಾಲಿನ ಮಧ್ಯದಲ್ಲಿ ಮತ್ತೊಂದು ಸಾಲನ್ನು ಸೇರಿಸಿದಾಗ ಆ ಸಾಲು ಏ ಏನಂತ ಹೇಳ್ತೀವಿ ಆ ಸಾಲಿಗೆ, ಅಥವಾ ಏನಾಗತ್ತೆ ಆ ಸಾಲು ಅಂತಕ್ಕಂಥದ್ದು ಏನಾಗಬಹುದು? ಆಪ್ಷನ್ ಡಿ ಏನಿದೆ ಎಂಟನೇ ಸಾಲು ಆಗಿರುತ್ತದೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಏಳು ಮತ್ತು ಎಂಟನೇ ಸಾಲಿನ ನಡುವೆ ಮತ್ತೊಂದು ಸಾಲನ್ನು ಸೇರಿಸಿದ್ರೆ ಅದು ಎಂಟನೇ ಸಾಲಾಗುತ್ತೆ, ಮುಂದುವರೆದ ಹಾಗೆ ಒಂಬತ್ತು ಹತ್ತನೇ ಸಾಲಾಗ್ತಾ ಹೋಗುತ್ತೆ. ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ ನೋಡಿ, ಎಪ್ಪತ್ತೈದು ಪರ್ಸೆಂಟ್ ಎಂಬುದನ್ನು ಎ ಫೈವ್ ಸೆಲ್ನಲ್ಲಿ ನಮೂದಿಸಲು ನೀವು ಮಾಡಬೇಕಾದದ್ದು ಏನು? ಸೆವೆಂಟಿ ಫೈವ್ ಪರ್ಸೆಂಟ್ ಅನ್ನೋದನ್ನು ನೀವು ಎ ಫೈವ್ ಸೆಲ್ನಲ್ಲಿ ನೀವು ಏನು ಮಾಡಬೇಕು, ನಮೂದನೆ ಮಾಡಬೇಕು. ಹಾಗಾದರೆ ನೀವು ಏನು ಮಾಡಬೇಕಾಗತ್ತೆ ನೋಡಿ, ಇಲ್ಲಿ ಆಪ್ಷನ್ ಎ ಬಿ ಸಿ ಮತ್ತು ಡಿ ಇದೆ ನೋಡಿ. ಏನು ಮಾಡಬೇಕಾಗುತ್ತೆ, ನೀವು ಏನು ಮಾಡ್ತೀರಿ ಅನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಏನು ಮಾಡ್ಬೋದು, ಆಪ್ಷನ್ ಎ ಏನಿದೆ ಎ ಫೈವ್ನಲ್ಲಿ ನೀವು ಸೆವೆಂಟಿ ಫೈವ್ ಅಂತ ಹೇಳಿ ಟೈಪ್ ಮಾಡಿ ಆಮೇಲೆ ಪರ್ಸೆಂಟೇಜ್ ಅನ್ನುವಂತಹ ಒಂದು ಚಿಹ್ನೆಯನ್ನು ಒತ್ತಬೇಕಾಗತ್ತೆ. ಆವಾಗ ನಿಮಗೆ ಎ ಫೈವ್ ಸೆಲ್ನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅನ್ನೋದನ್ನು ನೀವು ನಮೂದನೆ ಮಾಡ್ಬೋದು. ಸೊ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಎಂಟನೇ ಪ್ರಶ್ನೆ ನೋಡಿ, ಇಲ್ಲಿ ಎ ಒನ್ ಸೆಲ್ನಲ್ಲಿ ಜನವರಿ ಹದಿನೈದು ಎಂದು ಟೈಪ್ ಮಾಡಿ ಎ ಐದರವರೆಗೆ ಎಳೆದಾಗ ನಿಮಗೆ ಇದು ಸಿಗುತ್ತದೆ. ಸೊ ಎ ಒನ್ ಸೆಲ್ನಲ್ಲಿ ನೀವು ಜನವರಿ ಫಿಫ್ಟೀನ್ ಅಂತ ಹೇಳಿ ಟೈಪ್ ಮಾಡಿ ಅದನ್ನು ನೀವು ಎ ಫೈವ್ ತನಕ ಡ್ರ್ಯಾಗ್ ಮಾಡ್ಕೊಂಡು ಹೋದರೆ ನಿಮಗೆ ಏನು ಸಿಗತ್ತೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಇದೆ ಇಲ್ಲಿ. ಸೊ ನೋಡಿ, ನಾಲ್ಕು ಆಪ್ಷನ್ಗಳನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಏನು ಆನ್ಸರ್ ಇರ್ಬೋದು ಇದಕ್ಕೆ ಹಾಗಾದರೆ? ಆಪ್ಷನ್ ಬಿ ಏನಿದೆ ಜನವರಿ ಹದಿನೈದು, ಜನವರಿ ಹದಿನಾರು, ಜನವರಿ ಹದಿನೇಳು, ಜನವರಿ ಹದಿನೆಂಟು, ಜನವರಿ ಹತ್ತೊಂಬತ್ತು. ಸೊ ಈ ರೀತಿ ಕಂಟಿನ್ಯೂ ಆಗಿ ಅದು ಡೇಟ್ಗಳನ್ನು ತೋರಿಸ್ತಾ ಹೋಗ್ ಹೋಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ನೋಡಿ, ಶೀಘ್ರವಾಗಿ ಒಂದು ಸಾಲಿನ ಕಾಲಂನ ಸಂಖ್ಯೆಗಳ ಮೊತ್ತವನ್ನು ಪಡೆಯಲು ಕಾಲಂ ಕೆಳಗಿರುವ ಸೆಲ್ಲನ್ನು ಒತ್ತಿದ ನಂತರ ಏನಾಗತ್ತೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ನಾಲ್ಕು ಆಯ್ಕೆಗಳು ಕಾಣಿಸ್ತಾ ಇದೆ. ಶೀಘ್ರವಾಗಿ ನೀವು ಒಂದು ಸಾಲಿನ ಕಾಲಂನ ಸಂಖ್ಯೆಗಳ ಮೊತ್ತವನ್ನು ಪಡಿಬೇಕು ಅಂತಂದಾಗ ಕಾಲಂನ ಕೆಳಗೆ ಇರ್ತಕ್ಕಂತಹ ಒಂದು ಸೆಲ್ಲನ್ನು ನೀವು ಒತ್ತಿದ್ರೆ ಏನಾಗುತ್ತೆ ಅಂತ ಈ ಒಂದು ಪ್ರಶ್ನೆಯನ್ನ ಎರಡು ಸಾವಿರದ ಒಂಬತ್ತರಲ್ಲಿ ನಡೆದಂತಹ ಪಿ ಡಿ ಒ ಪರೀಕ್ಷೆನಲ್ಲಿ ಕೇಳಿದ್ದಾರೆ. ಸೊ ಪ್ರತಿಯೊಂದು ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೂ ನಾವು ಸಮಾನವಾದಂತಹ ಒಂದು ಇಂಪಾರ್ಟೆನ್ಸನ್ನು ಕೊಡಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಏನಿರ್ಬೋದು ಇದಕ್ಕೆ ಆನ್ಸರ್. ಹಾಗಾದರೆ ಆಪ್ಷನ್ ಸಿ ಸ್ಟ್ಯಾಂಡರ್ಡ್ ಟೂಲ್ ಬಾರ್ನಲ್ಲಿ ಇರುವ ಆಟೋಸಮ್ ಅನ್ನು ಒತ್ತಿ ನಂತರ ನಾವು ಏನು ಮಾಡಬೇಕಾಗತ್ತೆ, ಎಂಟರ್ ಅನ್ನುವಂತಹ ಬಟನನ್ನು ಪ್ರೆಸ್ ಮಾಡಬೇಕಾಗತ್ತೆ. ಸ್ಟ್ಯಾಂಡರ್ಡ್ ಟೂಲ್ ಬಾರ್ನಲ್ಲಿ ಇರುವಂತಹ ಆಟೋಸಮ್ ಅನ್ನು ಒತ್ತಿ ನಂತರ ಎಂಟರ್ನ ಒತ್ತಬೇಕು. ಇದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹತ್ತನೇ ಪ್ರಶ್ನೆ, ಎ ಸಿಕ್ಸ್ ಸೆಲ್ನಲ್ಲಿ ಪೂರ್ಣ ಸಂಬಳವಿದ್ದು ಬಿ ಸಿಕ್ಸ್ನಲ್ಲಿ ಕಡತಗಳಿದ್ದು, ಕಡತ ಅಂತ ಹೇಳಿದ್ರೆ ಫೈಲ್ಸ್ ಅಂತ, ಸಿ ಸಿಕ್ಸ್ನಲ್ಲಿ ನಿವ್ವಳ ಸಂಬಳ ಪಡೆಯೋದಕ್ಕೆ ಸಿ ಸಿಕ್ಸ್ನಲ್ಲಿ ಯಾವ ಫಾರ್ಮುಲಾವನ್ನು ನಾವು ಟೈಪ್ ಮಾಡಬೇಕು? ಇನ್ನೊಂದ್ಸಲ ಪ್ರಶ್ನೆ ಓದ್ತಿ ನೋಡಿ. ಎ ಸಿಕ್ಸ್ ಸೆಲ್ನಲ್ಲಿ ಪೂರ್ಣ ಸಂಬಳವಿದ್ದು ಬಿ ಸಿಕ್ಸ್ನಲ್ಲಿ ಕಡತಗಳಿದ್ದು ಸಿ ಸಿಕ್ಸ್ ಸೆಲ್ನಲ್ಲಿ ನಿವ್ವಳ ಸಂಬಳವನ್ನು ಪಡಿ ಪಡಿಬೇಕು ಅಂತಂದರೆ ನಾವು ಸಿ ಸಿಕ್ಸ್ ಸೆಲ್ನಲ್ಲಿ ಯಾವ ಒಂದು ಫಾರ್ಮುಲಾವನ್ನು ನಾವು ಟೈಪ್ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಪ್ಷನ್ಗಳು ಕಾಣಿಸ್ತಾ ಇದ್ದಲ್ವಾ? ಸೊ ಏನಿದೆ ಆನ್ಸರ್ ಹಾಗಾದರೆ ಆಪ್ಷನ್ ಡಿ ಏನಿದೆ, equals A six minus B six ಅನ್ನು ಟೈಪ್ ಮಾಡಿದ್ರೆ ನಾವು ಏನು ಪಡಿಬೋದು, ಸಿ ಸಿಕ್ಸ್ ಸೆಲ್ನಲ್ಲಿ ನಾವು ನಿವ್ವಳ ಸಂಬಳವನ್ನು ಪಡಿಬಹುದು. So option D equals A six minus B six ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹನ್ನೊಂದನೇ ಪ್ರಶ್ನೆ, ಹತ್ತು ಅಕ್ಷರಗಳನ್ನು ಮುದ್ರಿಸುವ ಸೆಲ್ನಲ್ಲಿ ಹದಿನಾರು ಅಕ್ಷರಗಳನ್ನು ಮುದ್ರಿಸಿದರೆ ಅಂದರೆ ಟೈಪ್ ಮಾಡಿದ್ರೆ ಏನಾಗತ್ತೆ? ಒಂದು ಬಾಕ್ಸ್ನಲ್ಲಿ ಅಥವಾ ಒಂದು ಸೆಲ್ನಲ್ಲಿ ನಾವು ಟೆನ್ ಲೆಟರ್ಸ್ನ ನಾವು ಟೈ ಪ್ರಿಂಟ್ ಮಾಡಬೇಕು, ಟೈಪ್ ಮಾಡಬೇಕಾಗತ್ತೆ. ಇನ್ ಕೇಸ್ ನಾವು ಹತ್ತು ಅಕ್ಷರಗಳನ್ನ ಟೈಪ್ ಮಾಡೋ ಬದಲಿಗೆ ಹದಿನಾರು ಅಕ್ಷರಗಳನ್ನ ನಾವು ಪ್ರಿಂಟ್ ಮಾಡಿದ್ರೆ ಏನಾಗುತ್ತೆ ಅಂತ. ಸೊ ನಾಲ್ಕು ಆಯ್ಕೆಗಳಿದೆ ನೋಡಿ, ಏನಾಗಬಹುದು ನಾವು ಹದಿನಾರು ಅಕ್ಷರಗಳನ್ನ ಪ್ರಿಂಟ್ ಮಾಡಿದ್ರೆ ಅಂತ ಹೇಳಿದ್ರೆ, ಎಸ್ ಆಪ್ಷನ್ ಸಿ ಏನಿದೆ, ಎಲ್ಲ ಹದಿನಾರು ಅಕ್ಷರಗಳು ಕಾಣಿಸುತ್ತವೆ, ಆದರೆ ಆರು ಅಕ್ಷರಗಳು ಮಾತ್ರ ಮುಂದಿನ ಸೆಲ್ನಲ್ಲಿ ಇರುವ ಹಾಗೆ ಕಾಣಿಸುತ್ತೆ ಅಂತ. ನಾವು ಏನು ಟೈಪ್ ಮಾಡಿರ್ತೀವಿ ಆ ಎಲ್ಲ ಅಕ್ಷರಗಳು ಕಾಣಿಸುತ್ತೆ, ಆದರೆ ಇಲ್ಲಿ ಎಷ್ಟಂತ ಕೊಟ್ಟಿದ್ರೆ ಹತ್ತು ಅಕ್ಷರಗಳನ್ನು ಮಾತ್ರ ಮುದ್ರಣ ಮಾಡ್ತಕ್ಕಂತಹ ಒಂದು ಸೆಲ್ನಲ್ಲಿ ನಾವು ಹದಿನಾರು ಅಕ್ಷರಗಳನ್ನ ಮುದ್ರಣ ಮಾಡಿದ್ರೆ ಉಳಿದಂತಹ ಆರು ಅಕ್ಷರಗಳು ಮುಂದಿನ ಸೆಲ್ಗೆ ಕಾಣಿಸುತ್ತೆ ಅಥವಾ ಮುಂದಿನ ಸೆಲ್ಗೆ ವರ್ಗಾಂತರ ಆಗುವಂಥದ್ದು. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಎಂ ಎಸ್ ಎಕ್ಸೆಲ್ನಲ್ಲಿ ಇರುವ ಮಾಹಿತಿಯನ್ನು ಇದಕ್ಕೆ ಆಮದು ಮಾಡಬಹುದು. ಎಂ ಎಸ್ ಎಕ್ಸೆಲ್ನಲ್ಲಿ ಇರುವಂತಹ ಒಂದು ಇನ್ಫಾರ್ಮೇಷನ್ನ ನಾವು ಯಾವುದಕ್ಕೆ ಆಮದು ಮಾಡಬಹುದು ಅಂತ ಹೇಳ್ಬಿಟ್ಟು ಅಥವಾ ವರ್ಗಾಂತರ ಮಾಡಬಹುದು ಅಂತ ಹೇಳಿ. Option A Access, option B Word, option C PowerPoint, option D ಮೇಲಿನ ಎಲ್ಲವೂ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನು ಹಾಗಾದರೆ ಇಲ್ಲಿರ್ತಕ್ಕಂತಹ ಮಾಹಿತಿಯನ್ನು ನಾವು ಯಾವುದಕ್ಕೆ ಆಮದು ಮಾಡಬಹುದು? ಆಪ್ಷನ್ ಡಿ ಏನಿದೆ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆಕ್ಸೆಸ್ ಆಗಿರ್ಬೋದು, ವರ್ಡ್ ಆಗಿರ್ಬೋದು, ಪವರ್ ಪಾಯಿಂಟ್ ಎಲ್ಲವೂ ಕೂಡ ಸರಿಯಾದ ಉತ್ತರಗಳಾಗಿರ್ತವೆ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಎಂ ಎಸ್ ಎಕ್ಸೆಲ್ನಲ್ಲಿ ಪ್ರತಿ ಸೆಲ್ನ ವಿಳಾಸವನ್ನು ಪ್ರತಿನಿಧಿಸುವ ವಿಧಾನ ಡ್ಯಾಶ್ ಅಂತ ಕೇಳಿದ್ದಾರೆ. ಎಂ ಎಸ್ ಎಕ್ಸೆಲ್ನಲ್ಲಿ ಪ್ರತಿ ಸೆಲ್ನ ವಿಳಾಸವನ್ನು ಪ್ರತಿನಿಧಿಸ್ತಕ್ಕಂತಹ ವಿಧಾನ ಯಾವುದು ಅಂತ. ಸೊ ನಾಲ್ಕು ಆಯ್ಕೆಗಳಿದ್ದಾವೆ ನೋಡಿ, ಯಾವುದು ಇದಕ್ಕೆ ಸರಿಯಾದ ಉತ್ತರ ಹಾಗಾದ್ರೆ?
ಆಪ್ಷನ್ ಡಿ ಏನಿದೆ, ಸೆಲ್ನ ಕಂಬಸಾಲು ಮತ್ತು ಅಡ್ಡ ಸಾಲಿನ ಸಂಖ್ಯೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಎಂ ಎಸ್ ಎಕ್ಸೆಲ್ನಲ್ಲಿ ಪ್ರತಿ ಸೆಲ್ನ ವಿಳಾಸವನ್ನು ಪ್ರತಿನಿಧಿಸುವ ವಿಧಾನ ಸೆಲ್ನ ಕಂಬಸಾಲು ಮತ್ತು ಅಡ್ಡ ಸಾಲಿನ ಸಂಖ್ಯೆಗಳು, ಇದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ಬಳಕೆದಾರರಿಗೆ ಅಡ್ಡಸಾಲು ಮತ್ತು ಕಂಬಸಾಲುಗಳಲ್ಲಿರುವ ಮಾಹಿತಿಯನ್ನ ಲೆಕ್ಕ ಹಾಕಲು ಸಹಾಯ ಮಾಡುವ ತಂತ್ರಾಂಶ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಬಳಕೆದಾರರಿಗೆ ಅಡ್ಡಸಾಲು ಮತ್ತು ಕಂಬಸಾಲುಗಳಲ್ಲಿ ಇರುವ ಮಾಹಿತಿಯನ್ನ ಲೆಕ್ಕ ಹಾಕೋದಕ್ಕೆ ಸಹಾಯ ಮಾಡ್ತಕ್ಕಂತಹ ಒಂದು ತಂತ್ರಾಂಶ ಯಾವುದು ಅಂತ. ಸೊ ನೋಡಿ, ಇಲ್ಲಿ ಐದು ಆಪ್ಷನ್ ಇದ್ದಾವೆ. ಇದರಲ್ಲಿ ಯಾವುದು ಈ ಒಂದು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರ ಅಂತ ಅಂದ್ಬಿಟ್ಟು ಆಪ್ಷನ್ ಬಿ ಏನಿದೆ, ಸ್ಪ್ರೆಡ್ಶೀಟ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸ್ಪ್ರೆಡ್ಶೀಟ್ ಅಂತಕ್ಕಂಥದ್ದು ಯೂಸರ್ಸ್ ಏನಿದ್ದಾರೆ ಅವರಿಗೆ ಅಡ್ಡ ಸಾಲು ಹಾಗೆ ಕಂಬ ಸಾಲುಗಳಲ್ಲಿರ್ತಕ್ಕಂತಹ ಮಾಹಿತಿಯನ್ನ ಲೆಕ್ಕ ಹಾಕೋದಕ್ಕೆ ಸಹಾಯ ಮಾಡುವಂತಹ ಒಂದು ತಂತ್ರಾಂಶ ಆಗಿರುವಂಥದ್ದು. ಹದಿನೈದನೇ ಪ್ರಶ್ನೆ ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕೋಶಗಳಲ್ಲಿ ಇರುವ ಮಾಹಿತಿಯನ್ನ ಒಂದೇ ಕೋಶಕ್ಕೆ ಬರುವಂತೆ ಮಾಡುವಂತಹ ಪ್ರಕ್ರಿಯೆಗೆ ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ನಾಲ್ಕು ಆಪ್ಷನ್ ಇದೆ ನೋಡಿ ಇಲ್ಲಿ. ಏನಿರ್ಬೋದು ಆನ್ಸರ್ ಇದಕ್ಕೆ? ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಕೋಶಗಳಲ್ಲಿ ಇರುವಂತಹ ಮಾಹಿತಿ ಇನ್ಫಾರ್ಮೇಷನ್ ನಾವು ಒಂದೇ ಕೋಶಕ್ಕೆ ಬರೋ ಹಾಗೆ ಮಾಡುವಂತಹ ಒಂದು ಪ್ರಕ್ರಿಯೆಗೆ ಏನಂತ ಹೇಳಿ ಕರಿತೀವಿ ಅಂತ ಏನು ಹೇಳ್ತೀವಿ? ಆಪ್ಷನ್ ಬಿ ಮರ್ಜಿಂಗ್ ಅಂತ ಹೇಳಿ ಕರಿತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಹದಿನಾರನೇ ಪ್ರಶ್ನೆ, ವರ್ಕ್ಶೀಟ್ನಲ್ಲಿ ಅಡ್ಡಸಾಲು ಮತ್ತು ಕಂಬಸಾಲು ಛೇದಿಸುವ ಸ್ಥಳವನ್ನು ಡ್ಯಾಶ್ ಎನ್ನುವರು ಅಂತ ಕೇಳಿದ್ದಾರೆ. ವರ್ಕ್ಶೀಟ್ನಲ್ಲಿ ಅಡ್ಡಸಾಲು ಮತ್ತು ಕಂಬಸಾಲುಗಳನ್ನು ಛೇದಿಸ್ತಕ್ಕಂತಹ ಒಂದು ಸ್ಥಳ ಏನಿದೆ ಅದಕ್ಕೆ ಏನಂತ ಹೇಳಿ ಕರಿತೀವಿ? ಆಪ್ಷನ್ ಎ ಕೋಶ, option B sheet, option C black line, option D grid line, option E ಯಾವುದು ಅಲ್ಲ. ಯಾವುದಿರ್ಬೋದು ಇದಕ್ಕೆ ಆನ್ಸರು? ಆಪ್ಷನ್ ಎ ಸೆಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಎಂ ಎಸ್ ಎಕ್ಸೆಲ್ನ ಕೋಶವೊಂದರಲ್ಲಿ, ಕೋಶ ಅಂತ ಹೇಳಿದ್ರೆ ಏನು? ಸೆಲ್ ಅಂತ ಹೇಳಿ ಅರ್ಥ. ಸೆಲ್ನಲ್ಲಿ ಅಕ್ಷರಗಳು ಡಿಫಾಲ್ಟ್ ಆಗಿ ಅಲೈನ್ ಆಗಿರುವ ವಿಧಾನ ಯಾವುದು ಅಂತ ಕೇಳಿರ್ತಾರೆ. ಸೊ ಏನಿದೆ ಆನ್ಸರ್ ಹಾಗಾದ್ರೆ? ಐದು ಆಯ್ಕೆಗಳಿದಾವೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಎಂ ಎಸ್ ಎಕ್ಸೆಲ್ನ ಕೋಶವೊಂದರಲ್ಲಿ ಅಕ್ಷರಗಳು ಡಿಫಾಲ್ಟ್ ಆಗಿ ಅಲೈನ್ ಆಗಿರುವ ಒಂದು ವಿಧಾನ ಯಾವುದು ಅಂತ. ಏನಿದೆ ಆನ್ಸರ್ ಹಾಗಾದ್ರೆ? ಆಪ್ಷನ್ ಎ ಏನಿದೆ, ಎಡಕ್ಕೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ ನೋಡಿ, ಎಂ ಎಸ್ ಎಕ್ಸೆಲ್ನಲ್ಲಿ ಸಂಖ್ಯೆ, ಚಿಹ್ನೆ ಮತ್ತು ಫಾರ್ಮುಲಾಗಳನ್ನು ದಾಖಲಿಸಲು ಬಳಸುವ ಸ್ಥಳ ಯಾವುದು? ಎಂ ಎಸ್ ಎಕ್ಸೆಲ್ನಲ್ಲಿ ನಾವು ನಂಬರ್ಸ್ ಆಗಿರ್ಬೋದು, ಚಿಹ್ನೆಗಳಾಗಿರ್ಬೋದು ಅಥವಾ ಫಾರ್ಮುಲಾಗಳನ್ನು ಎಂಟ್ರಿ ಮಾಡೋದಕ್ಕೆ ಯಾವ ಸ್ಥಳವನ್ನು ಬಳಸ್ತೀವಿ, ಏನಂತ ಹೇಳಿ ಕರಿತೀವಿ ಅಂತ. ಸೊ ಏನು ಇದಕ್ಕೆ ನೋಡಿ ಇಲ್ಲಿ ಐದು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಯಾವುದಕ್ಕೆ ಸರಿಯಾದ ಆಯ್ಕೆ ಇದರಲ್ಲಿ? ಆಪ್ಷನ್ ಸಿ ಏನಿದೆ, ಫಾರ್ಮುಲಾ ಬಾರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ, ಇವುಗಳಲ್ಲಿ ಯಾವ ಪದ ಎಂ ಎಸ್ ಎಕ್ಸೆಲ್ಗೆ ಸಂಬಂಧಿಸಿಲ್ಲ ಅಂತ ಇದೆ. ಸೊ ಐದು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಯಾವ ಪದ ಇದರಲ್ಲಿ ಎಂ ಎಸ್ ಎಕ್ಸೆಲ್ಗೆ ರಿಲೇಟೆಡ್ ಆಗಿಲ್ಲ, ಸಂಬಂಧಪಟ್ಟಿಲ್ಲ ಅಂತಕ್ಕಂಥದ್ದು. ಸೊ ಏನಿರ್ಬೋದು ಆನ್ಸರ್ ಇದಕ್ಕೆ ಹಾಗಾದರೆ? ಆಪ್ಷನ್ ಡಿ ಏನಿದೆ ವೈರಸ್ ಡಿಟೆಕ್ಷನ್ ಅಂತಕ್ಕಂಥದ್ದು ಎಮ್ ಎಸ್ ಎಕ್ಸೆಲ್ಗೆ ಸಂಬಂಧ ಪಡದೇ ಇರತಕ್ಕಂತಹ ಒಂದು ಪದ ಆಗಿದೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ, ಎಕ್ಸೆಲ್ನ ಕ್ರಿಯಾಕೋಶದಲ್ಲಿ ಎಡಿಟ್ ಮಾಡುವಾಗ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ನಾವು ಎಕ್ಸೆಲ್ನ ಕ್ರಿಯಾಕೋಶದಲ್ಲಿ ಎಡಿಟ್ ಮಾಡುವಾಗ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಏನು ಮಾಡಬಹುದು? ನಾಲ್ಕು ಆಯ್ಕೆಗಳಿದೆ ನೋಡಿ ಇಲ್ಲಿ. ಆಪ್ಷನ್ ಬಿ ಏನಿದೆ, ಕೋಶದ ಮೇಲೆ ಎರಡು ಸಲ ಕ್ಲಿಕ್ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತೊಂದನೇ ಪ್ರಶ್ನೆ, ಎಮ್ ಎಸ್ ಎಕ್ಸೆಲ್ನಲ್ಲಿ ಎಸ್ ಕ್ಯೂ ಆರ್ ಟಿ ಫಲನವು ಡ್ಯಾಶ್ ನೀಡುತ್ತದೆ ಅಂತ ಇದೆ. ಈ ಒಂದು ಎಮ್ ಎಸ್ ಎಕ್ಸೆಲ್ನಲ್ಲಿ ಎಸ್ ಕ್ಯೂ ಆರ್ ಟಿ ಅಂತಕ್ಕಂತಹ ಒಂದು ಫಲಕ ಏನನ್ನ ಕೊಡುತ್ತೆ ಅಂತಕ್ಕಂಥದ್ದು. ಸೊ ನಾಲ್ಕು ಆಯ್ಕೆಗಳಿದ್ದಾವೆ, ಏನು ಕೊಡ್ಬೋದು ನಿಮ್ಮ ಪ್ರಕಾರ? ಆಪ್ಷನ್ ಬಿ ಏನಿದೆ ವರ್ಗಮೂಲ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ ಇಲ್ಲಿ, ಗುಂಪಿಗೆ ಸೇರದ್ದನ್ನ ತೆಗೆಯಿರಿ ಅಂತ ಕೇಳಿದ್ದಾರೆ. ಗುಂಪಿಗೆ ಸೇರದೇ ಇರತಕ್ಕಂತಹ ಪದವನ್ನ ತೆಗಿಬೇಕು ಅಂತ. ಸೊ ಏನು ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಉತ್ತರ? ಕೋಶ, ಅಡ್ಡಸಾಲು, ಕಂಬಸಾಲು, ನಕ್ಷೆ. ಸೊ ಆಪ್ಷನ್ ಡಿ ನಕ್ಷೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇದು ಎಮ್ ಎಸ್ ಎಕ್ಸೆಲ್ನಲ್ಲಿ ಗುಂಪಿಗೆ ಸೇರದೇ ಇರತಕ್ಕಂತಹ ಒಂದು ಪದ ಆಗಿದೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಎಮ್ ಎಸ್ ಎಕ್ಸೆಲ್ ತೆರೆದಾಗ ಸಾಮಾನ್ಯವಾಗಿ ಎಷ್ಟು ಹರಿವು ಹಾಳೆಗಳು ತೆರೆದಿರುತ್ತದೆ ಅಂತ ಪ್ರಶ್ನೆ ಇದೆ. ಇನ್ನೊಂದ್ಸಲ ಪ್ರಶ್ನೆ ನೋಡಿ, ಎಮ್ ಎಸ್ ಎಕ್ಸೆಲ್ ತೆರೆದಾಗ ಎಷ್ಟು ಹರಿವು ಹಾಳೆಗಳು ಇರುತ್ತದೆ ಅಂತ. ಸೊ ನಾಲ್ಕು ಆಯ್ಕೆಗಳನ್ನ ಸಹ ಕೊಟ್ಟಿದ್ದಾರೆ ಇಲ್ಲಿ. ಏನಿದಕ್ಕೆ ಆನ್ಸರ್ ಹಾಗಾದ್ರೆ? ಆಪ್ಷನ್ ಸಿ ಸರಿಯಾದ ಉತ್ತರ, ಮೂರು ಹರಿವು ಹಾಳೆಗಳು ಓಪನ್ ತೆರೆದಿರುತ್ತದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಎಕ್ಸೆಲ್ ಹರಿವು ಹಾಳೆಯಲ್ಲಿ ಒಟ್ಟು ಎಷ್ಟು ಅಡ್ಡಸಾಲುಗಳಿರುತ್ತವೆ ಅಂತ ಕೇಳಿದ್ದಾರೆ. ಎಷ್ಟಿರ್ಬೋದು? ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಎಕ್ಸೆಲ್ ಹರವು ಹಾಲೆಯಲ್ಲಿ ಟೋಟಲ್ ಆಗಿ ಎಷ್ಟು ಅಡ್ಡ ಸಾಲುಗಳಿರುತ್ತದೆ ಅಂತ ಹೇಳಿದ್ರೆ ಅರವತ್ತೈದು ಸಾವಿರದ ಐನೂರ ಮೂವತ್ತ ಆರು. ಆಪ್ಷನ್ ಎ ಸರಿಯಾದ ಉತ್ತರ, ಅರವತ್ತೈದು ಸಾವಿರದ ಐನೂರ ಮೂವತ್ತಾರು ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ ಹಾಗೆ ಕೊನೆಯ ಪ್ರಶ್ನೆ, ಇ ಎಸ್ ಎಸ್ ಇದರ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿದರೆ, ಇ ಎಸ್ ಎಸ್ನ ಒಂದು ವಿಸ್ತೃತ ರೂಪ ಏನು ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಎಲೆಕ್ಟ್ರಾನಿಕ್ ಸ್ಪ್ರೆಡ್ಶೀಟ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇ ಎಸ್ ಎಸ್ ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ ಸ್ಪ್ರೆಡ್ಶೀಟ್, ಆಪ್ಷನ್ ಸಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಎಮ್ ಎಸ್ ಎಕ್ಸೆಲ್ಗೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.